ಒಮ್ಮೆ ಕಲ್ಪಿಸ್ಕೊಳ್ಳಿ, ನೀವು ವಾಸವಾಗಿರೋ ದೇಶದಲ್ಲಿ ಮಣ್ಣು ದಿನದಿಂದ ದಿನಕ್ಕೆ ಫಲವತ್ತತೆ ಕಳ್ಕೊಳ್ತಾ ಒಳ್ಳೆ ಫಸಲು ಬರದಿದ್ರೆ.
ದೆಹಲಿಯಲ್ಲಿ ಮರಳಿನ ಬಿರುಗಾಳಿ ನಿರಂತರವಾಗಿ ಹೆಚ್ಚುತ್ತಿದೆ. ಶೀಘ್ರವೇ ಆ ಪ್ರದೇಶ ಮರುಭೂಮೀಕರಣ ಆಗುವ ಆತಂಕವಿದೆ. ಮರುಭೂಮೀಕರಣ ಮತ್ತು ಸವಕಳಿ ಇವೆರಡೂ ಕಳವಳ ಉಂಟುಮಾಡಿವೆ.
ಮಣ್ಣು ಲಕ್ಷಾಂತರ ಕೋಟಿ ಜೀವಿಗಳು ಬಾಳಲು ನೆಲೆಯಾಗಿದೆ. ಈ ಜೀವಿಗಳು ಅಲ್ಲಿ ನೆಲೆಸಿರೋದ್ರಿಂದಲೇ ಪ್ರತಿಯೊಂದು ಬೆಳೀತಿರೋದು. ನಾವು ಆಹಾರ ತಿಂತೀವಿ, ಬೇರೆ ಪ್ರಾಣಿಗಳು ಬೆಳೆಯುತ್ತವೆ. ಪ್ರತಿಯೊಂದು ಆಗ್ತಿರೋದು ಮಣ್ಣು ಫಲವತ್ತಾಗಿರೋದ್ರಿಂದ. ಒಮ್ಮೆ ಅದು ಫಲವತ್ತತೆ ಕಳ್ಕೊಂಡ್ರೆ
Then
ಅನೇಕ ವಿಧಗಳಲ್ಲಿ ನೀವು ಭೂಮಿನ ತ್ಯಜಿಸಿದ ಹಾಗೆ. ನಾವು ಇಂಗಾಲದ ಬಗ್ಗೆ, ಹೊಗೆ ಬಗ್ಗೆ, ಅನೇಕ ಮಾಲಿನ್ಯದ ಬಗ್ಗೆ ಮಾತಾಡ್ತೀವಿ. ಇವೆಲ್ಲಕ್ಕಿಂತ ಮೊದಲು ನಾವು ತುಂಬಾ ಕಳವಳಕಾರಿಯಾದ ಅಂಶದ ಬಗ್ಗೆ ಗಮನ ಹರಿಸಬೇಕಿದೆ. ಯಾಕಂದ್ರೆ ಪ್ರಪಂಚದಲ್ಲಿ ಜನ ನಾಗರಿಕ ಸಮಸ್ಯೆಗಳನ್ನ ಪರಿಸರದ ಸಮಸ್ಯೆ ಅಂತ ತಪ್ಪು ತಿಳಿದಿದ್ದಾರೆ. ಉದಾಹರಣೆಗೆ, ಊರಲ್ಲಿ ಎಲ್ಲ ಕಡೆ ಪ್ಲಾಸ್ಟಿಕ್ ಹರಿದಾಡ್ತಿದ್ರೆ ಇದು ಪರಿಸರದ ಸಮಸ್ಯೆ ಅಲ್ಲ, ಜನರ ಸಮಸ್ಯೆ. ನಮ್ಮ ನದಿಗಳು ಮಲಿನವಾದ್ರೆ ಶುದ್ಧೀಕರಣ ಘಟಕಗಳನ್ನು ನಿರ್ಮಿಸಿ ಕಾನೂನು ಮಾಡಿದ್ರೆ ಅದನ್ನ ಒಂದೆರಡು ವರ್ಷಗಳಲ್ಲಿ ಸರಿಪಡಿಸಬಹುದು. ಇವೆಲ್ಲ ನಾಗರಿಕ ಸಮಸ್ಯೆಗಳು. ಕೆಲವು ಕಠಿಣ ಕಾನೂನು ತಂದು ಜನರಲ್ಲಿ ಅರಿವು ಮೂಡಿಸಿದ್ರೆ ಆಯಿತು. ಆದರೆ ನಿಜವಾದ ಸಮಸ್ಯೆ ಆಗಿರೋದು ಮಣ್ಣಿಗೆ. ವಿಶ್ವಸಂಸ್ಥೆಯ ಅಂಗಗಳು ಬಹಳಷ್ಟು ವೈಜ್ಞಾನಿಕ ಪುರಾವೆಗಳೊಂದಿಗೆ ಸ್ಪಷ್ಟವಾಗಿ ಹೇಳ್ತಿವೆ, ಈಗಿರುವ ಕೃಷಿ ಭೂಮಿಲಿ ಪ್ರಪಂಚದಲ್ಲಿರೋ ಸುಮಾರು 80ರಿಂದ 100 ಜಾತಿಯ ಬೆಳೆಗಳನ್ನಷ್ಟೇ ಬೆಳೆಯೋಕೆ ಸಾಧ್ಯ. ಅದು ಮುಂದಿನ 45ರಿಂದ 60 ವರ್ಷಗಳು ಮಾತ್ರ ಅಂತ. ನಾವಿದನ್ನ ಮಣ್ಣಿನ ನಾಶ ಅಂತ ಹೇಳ್ತೀವಿ. ಡೈನೋಸಾರ್ಗಳು, ಡೋಡೋಗಳು ನಾಶ ಆಗಿದ್ದನ್ನ ನೀವು ಕೇಳಿರ್ತೀರ. ಆದ್ರೆ ನಾವಿಲ್ಲಿ ಮಾತಾಡ್ತಿರೋದು ಮಣ್ಣಿನ ವಿನಾಶದ ಬಗ್ಗೆ. ನಿಜವಾದ ಸಮಸ್ಯೆ ಅಂದ್ರೆ ಮಣ್ಣಿನ ವಿನಾಶ. ಯಾಕಂದ್ರೆ ಕಳೆದ 30 ವರ್ಷಗಳಲ್ಲಿ 80% ಕೀಟಗಳ ಜೈವಿಕತೆ ಭೂಮಿಯಿಂದ ಕಣ್ಮರೆಯಾಗಿದೆ. ಇದು ಆತ್ಮಹತ್ಯೆ ಅಲ್ವಾ? ನಿಜವಾಗ್ಲೂ ಇದು ಆತ್ಮಹತ್ಯೆ. ಮುಂದಿನ 45ರಿಂದ 50 ವರ್ಷಗಳಲ್ಲಿ ಭೂಮಿಯ ಮೇಲೆ ಗಂಭೀರವಾದ ಆಹಾರದ ಕೊರತೆ ಉಂಟಾಗುತ್ತೆ. ಇದನ್ನ ತಪ್ಪಿಸೋಕ್ಕಾಗೋಲ್ಲ. ಆಹಾರ ಕೊರತೆ ಆದಾಗ ಯಾರ ಹತ್ರ ಅತ್ಯಂತ ಅಪಾಯಕಾರಿ ಶಸ್ತ್ರಗಳಿದ್ದಾವೋ ಅವರು ಬಂದು ಆಹಾರ ಕಿತ್ಕೊಂಡು ಹೋಗ್ತಾರೆ. ಆಗ ಪ್ರಪಂಚದಲ್ಲುಂಟಾಗೋ ಆತಂಕ, ನೋವು, ನರಳಾಟಗಳು ನಿಮ್ಮ ಕಲ್ಪನೆಗೂ ಮೀರಿವೆ. ಬಡವರಷ್ಟೇ ಸಾಯ್ತಾರೆ ಅಂದ್ಕೋಬೇಡಿ, ಶ್ರೀಮಂತರನ್ನು ಸಾಯಿಸ್ತಾರೆ. ನಿಮ್ಮನ್ನ ಹೆದರಿಸೋದಿಕ್ಕೆ ಹೀಗೆ ಹೇಳ್ತಿಲ್ಲ. ಇದು ಇತಿಹಾಸದಲ್ಲಿ ಈಗಾಗಲೇ ಎಷ್ಟೋ ಸಾರ್ತಿ ನಡೆದಿರೋದಂತೂ ಸತ್ಯ. ಇದು ಮತ್ತೆ ಆಗುತ್ತೆ ಅಂತ ಪ್ರಪಂಚದ ದೊಡ್ಡ ದೊಡ್ಡ ವಿಜ್ಞಾನಿಗಳು ಭವಿಷ್ಯ ನುಡಿದಿದ್ದಾರೆ. ಹಾಗಾದ್ರೆ ನಾವೀಗ ಏನು ಮಾಡೋದು?
ಮಣ್ಣು ಯಾಕೆ ಹಾಳಾಗ್ತಿದೆ, ಎಲ್ಲಿಗೆ ಹೋಗ್ತಿದೆ? ನೋಡಿ, ಮರಳಿಗೆ ಸಾವಯವ ಅಂಶಗಳನ್ನು ಸೇರಿಸಿದ್ರೆ ಅದು ಮಣ್ಣಾಗುತ್ತೆ. ಹಾಗೇನೆ ಮಣ್ಣಲ್ಲಿರೋ ಎಲ್ಲ ಸಾವಯವ ಅಂಶಗಳನ್ನ ತೆಗೆದ್ರೆ ಅದು ಮರಳಾಗುತ್ತೆ. ಮಳೆಕಾಡುಗಳಲ್ಲಿ ಮಣ್ಣಲ್ಲಿರೋ ಸಾವಯವ ಅಂಶ 70%ಗಿಂತ ಹೆಚ್ಚು. ಸಾಮಾನ್ಯವಾಗಿ ಕೃಷಿ ಭೂಮಿಲಿರೋ ಮಣ್ಣನ್ನ ಮಣ್ಣು ಅಂತ ಕರಿಬೇಕಾದ್ರೆ ಅದರಲ್ಲಿ ಕನಿಷ್ಠ ಅಂದ್ರೂ 3ರಿಂದ 6% ಸಾವಯವ ಅಂಶಗಳು ಇರಬೇಕಾಗುತ್ತೆ. 3% ಅತಿ ಕಡಿಮೆ. ಆದರೆ ಉದಾಹರಣೆಗೆ ಭಾರತದಲ್ಲೀಗ 62% ಮಣ್ಣಲ್ಲಿ 0.5ಕ್ಕಿಂತಲೂ ಕಮ್ಮಿ ಸಾವಯವ ಅಂಶಗಳಿವೆ. ಹೀಗಾಗಿ ಅಕ್ಷರಶಃ ನಾವು ಮರುಭೂಮೀಕರಣದ ಅಂಚಲ್ಲಿದ್ದೀವಿ. ಇದು ಯಾವುದೋ ಒಂದು ದೇಶದ್ದಲ್ಲ, ಇಡೀ ಪ್ರಪಂಚದ ಪರಿಸ್ಥಿತಿ. ಅಮೆರಿಕ ದೇಶದಲ್ಲಿ ಉಪಯೋಗಿಸೋ ಕಳೆನಾಶಕ, ಕೀಟನಾಶಕಗಳನ್ನು ನೋಡಿದ್ರೆ ಮಣ್ಣಲ್ಲಿರೋ ಜೀವ ವೈವಿಧ್ಯತೆ ನಾಶ ಆಗ್ತಿರೋದು ತಿಳಿಯುತ್ತೆ. ಮಣ್ಣಿನ ಮೇಲ್ಪದರದಲ್ಲಿ ಸುಮಾರು 12 ಇಂಚುಗಳವರೆಗೆ 80% ರಿಂದ 96ರಷ್ಟು ಜೀವ ವೈವಿಧ್ಯತೆ ವಾಸವಿರುತ್ತೆ. ಭೂಮಿನ ಟ್ರ್ಯಾಕ್ಟರ್ಗಳಲ್ಲಿ ಉಳುಮೆ ಮಾಡಿದರೆ ಅದು 9ರಿಂದ 12 ಇಂಚು ಆಳಕ್ಕೆ ಭೂಮಿನ ಉತ್ತು ಮಣ್ಣನ್ನು ತೆರೆದಿಡುತ್ತೆ. ಇದರಿಂದ ಜೀವ ವೈವಿಧ್ಯತೆ ಸಂಪೂರ್ಣ ನಾಶವಾಗುತ್ತೆ. ಜೀವ ವೈವಿಧ್ಯತೆ ಅಂದ್ರೆ ಮಣ್ಣಲ್ಲಿರೋ ಜೈವಿಕ ಪದಾರ್ಥಗಳು, ಅಂದ್ರೆ ಹ್ಯೂಮಸ್. ಹ್ಯೂಮನ್ ಅನ್ನೋ ಪದ ಹ್ಯೂಮಸ್ ಅನ್ನೋ ಪದದಿಂದ ಬಂದದ್ದು. ಅಂದ್ರೆ ಈ ದೇಹ ಜೀವಂತ ಮಣ್ಣು. ಹೀಗಾಗಿ ಮಣ್ಣಿನ ಬಗ್ಗೆ ಗಮನ ಹರಿಸೋದು ಅತ್ಯಂತ ಮುಖ್ಯವಾದದ್ದು. ಯಾಕಂದ್ರೆ ಮೂರನೇ ಒಂದು ಭಾಗ ಅಥವಾ 40% ಭೂಮಿನ, ಮುಖ್ಯವಾಗಿ ಉಷ್ಣವಲಯಗಳನ್ನ ನೆರಳಲ್ಲಿ ಮುಚ್ಚಿದ್ರೆ ಹವಾಮಾನ ವೈಪರೀತ್ಯಗಳನ್ನು ಸುಲಭವಾಗಿ ತಡೆಯಬಹುದು. ಭೂಮಿ ಬಿಸಿಯಾಗ್ತಿರೋದಕ್ಕೆ ಮುಖ್ಯ ಕಾರಣ ಅದನ್ನ ಆಳವಾಗಿ ಉಳೋದು ಅಥವಾ ತೆರೆದಿಡೋದು. ಭೂಮಿ ಗಿಡಮರಗಳ ಅಡಿಯಲ್ಲಿರಬೇಕು. ಏನಾದರೂ ಸರಿ, ಸ್ವಾಭಾವಿಕವಾದ ಹುಲ್ಲು, ಪೊದೆ, ಗಿಡಮರಗಳು ಏನಾದರೂ ಇರಬೇಕು. ಯಾಕಂದ್ರೆ ಇವು ಪರಿಸರ ಚಟುವಟಿಕೆಗಳಿಗೆ ಸಹಕರಿಸುತ್ತವೆ. ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಇಂಗಾಲದ ಹೀರುವಿಕೆ ಆಗೋದು ಮಣ್ಣಿಂದ. ಇದು ಭೂಮಿಲಿ ನೀರನ್ನ ಹಿಡಿದಿಡೋ ದೊಡ್ಡ ಸಾಧನ ಮತ್ತು ಎಲ್ಲಾ ಜೀವಿಗಳ ಮೂಲ. ಭೂಮಿ ಮೇಲೆ ಸರಾಸರಿ 36ರಿಂದ 39 ಇಂಚುಗಳಷ್ಟು ಆಳದವರೆಗೆ ಮೇಲ್ಮಣ್ಣು 87% ಜೀವರಾಶಿಗೆ ಆಸರೆಯಾಗಿದೆ. ನಾವೀಗ ಮಾಡಬೇಕಿರೋ ಅತ್ಯವಶ್ಯಕವಾದ ಕೆಲಸ ಅಂದ್ರೆ ಈ ಜೀವ ವೈವಿಧ್ಯತೆಯನ್ನು ಉಳಿಸಿಕೊಳ್ಳೋದು. ಈಗ ಶುರು ಮಾಡಿಲ್ಲ ಅಂದ್ರೆ ಮತ್ತೆಂದೂ ಇದು ಸಾಧ್ಯವಾಗಲ್ಲ. ಇದರ ಅಂಗವಾಗಿ ಹೆಚ್ಚಿನ ಜನರನ್ನ ಸೇರಿಸೋದಿಕ್ಕೆ ಕಾನ್ಶಿಯಸ್ ಪ್ಲಾನೆಟ್ ಅನ್ನೋ ಚಳವಳಿನ ಪ್ರಾರಂಭಿಸ್ತಿದ್ದೀವಿ. ಇತ್ತೀಚೆಗೆ ಹವಾಮಾನ ಬದಲಾವಣೆ, ಪರಿಸರ ಇವೆಲ್ಲ ಶ್ರೀಮಂತರು ಅಥವಾ ಶ್ರೇಷ್ಠರು ತಲೆ ಕೆಡಿಸಿಕೊಳ್ಳೋ ವಿಷಯಗಳಾಗಿವೆ. ಇದು ಬದಲಾಗಬೇಕು. ಪ್ರತಿಯೊಬ್ಬರಿಗೂ ನಮ್ಮ ಮುಂದಿರೋ ಅಪಾಯದ ಅರಿವಿರಬೇಕು. ಪರಿಸರದ ಸಮಸ್ಯೆಗಳು ಚುನಾವಣೆಯ ಸಮಸ್ಯೆಗಳಾಗಬೇಕು. ರಾಜಕೀಯ ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲಿ ಪರಿಸರದ ಸಮಸ್ಯೆಗಳಿಗೆ ಮಹತ್ವ ಕೊಡಬೇಕು. ಸರ್ಕಾರನ ಅವರ ಪರಿಸರ ಕಾಳಜಿಯ ಆಧಾರದ ಮೇಲೆ ಚುನಾಯಿಸಬೇಕು. ಇದು ಅವಶ್ಯಕವಾಗಿ ಆಗಲೇಬೇಕು.
192 ದೇಶಗಳಿಗೆ ಈ ಕಾರ್ಯನೀತಿ ಶಿಫಾರಸು ಹೇಗೆ ಮಾಡೋದು ಅಂತ ನೋಡ್ತಿದ್ದೀವಿ. ಈ ರ್ಯಾಲಿ ಮಾರ್ಚ್ 21ರಂದು ಶುರುವಾಗ್ತಿದೆ. ಅವತ್ತು ಲಂಡನ್ನಲ್ಲಿ ಈಕ್ವಿನಾಕ್ಸ್ ಅಂದ್ರೆ ವಿಷುವತ್ ಸಂಕ್ರಾಂತಿ. ಲಂಡನ್ನಿಂದ ಶುರುವಾಗೋ ಈ ಏಕಾಂಗಿ ಮೋಟಾರ್ ಸೈಕಲ್ ಪಯಣ 24 ದೇಶಗಳ ಮೂಲಕ 30,000 ಕಿಲೋಮೀಟರ್ ಕ್ರಮಿಸಿ ಕಾವೇರಿ ಜಲಾನಯನ ಪ್ರದೇಶ ತಲುಪೋದಾಗಿದೆ. ಈ ಜಲಾನಯನ ಪ್ರದೇಶ 83,000 ಚದರ ಕಿಲೋಮೀಟರ್ ವಿಸ್ತಾರವಿದೆ. ಇಲ್ಲಿ ನಾವು ಕಾವೇರಿ ಪುನರುಜ್ಜೀವನಕ್ಕಾಗಿ 5.2 ಮಿಲಿಯನ್ ರೈತರ ಜೊತೆ ಕೆಲಸ ಮಾಡ್ತಿದ್ದೀವಿ. ನಮ್ಮ ದೇಹ ಮಣ್ಣಿಂದ ಆಗಿದೆ. ಮಣ್ಣು ಸಮೃದ್ಧಿಯಾಗಿ ಆರೋಗ್ಯಕರವಾಗಿ ಇಲ್ಲ ಅಂದ್ರೆ ಈ ದೇಹ ಮತ್ತು ಉಳಿದ ಎಲ್ಲ ಜೀವಿಗಳು ಆರೋಗ್ಯಕರವಾಗಿರಲ್ಲ. ಹೀಗಾಗಿ ಪರಿಸರದ ದೃಷ್ಟಿಯಲ್ಲಾಗಲಿ, ಹವಾಮಾನ ಬದಲಾವಣೆ ದೃಷ್ಟಿಯಲ್ಲಾಗಲಿ ಅತಿ ಮುಖ್ಯವಾದ ಅಂಶ ಅಂದ್ರೆ ನಾವು ನಮ್ಮ ಮಣ್ಣನ್ನ ಎಷ್ಟು ಪ್ರಜ್ಞಾಪೂರ್ವಕವಾಗಿ ನಿರ್ವಹಿಸ್ತೀವಿ, ಹೇಗೆ ಅದರಲ್ಲಿ ಹೊಸತನ ತರ್ತೀವಿ, ಹೇಗೆ ಪುನರುಜ್ಜೀವನಗೊಳಿಸ್ತೀವಿ ಅನ್ನೋದು. ಈ ಪ್ರಜ್ಞಾಪೂರ್ವಕ ನಿರ್ವಹಣೆ ಮತ್ತು ಪ್ರಜ್ಞಾಪೂರ್ವಕ ಪ್ರಪಂಚದ ರಚನೆ ಅತ್ಯಂತ ಮುಖ್ಯವಾದ ವಿಷಯವಾಗಿದೆ. ಹೆಚ್ಚಿನ ಜನಸಮೂಹ ತೊಡಗಿಲ್ಲ ಅಂದ್ರೆ ಇದು ಸಾಧ್ಯವಾಗಲ್ಲ. ಯಾಕಂದ್ರೆ ನಾವು ಪ್ರಜಾಪ್ರಭುತ್ವ ಹೊಂದಿರೋ ರಾಷ್ಟ್ರಗಳು. ಪ್ರಜೆಗಳಿಗೆ ಇದು ಬೇಕೇ ಬೇಕು ಅನ್ನಿಸ್ಲಿಲ್ಲ ಅಂದ್ರೆ ಇದು ಸಾಧ್ಯ ಆಗಲ್ಲ. ನಾವೆಲ್ಲ ಸೇರಿ ಪ್ರಜ್ಞಾಪೂರ್ವಕ ಪ್ರಪಂಚ ನಿರ್ಮಿಸೋಣ. ಬನ್ನಿ, ಇದನ್ನು ಸಾಧ್ಯವಾಗಿಸೋಣ.